মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 134. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಪುಟ್ಟ ಕಾರ್ನೇಲಿಯಾಗೆ ಸ್ವಾಮೀಜಿ ಪ್ರತಿಯೊಂದು ಅಂಶವೂ ಕೂಡ ಕೌತುಕದ ವಿಷಯ ಹೇಗಾಗಿತ್ತು, ಬಾಲ್ಯದಲ್ಲೇ ಕಾರ್ನೆಲಿಯಾ ಕಾಂಗರ್ ಸ್ವಾಮೀಜಿಯಿಂದ ಹೇಗೆ ಪ್ರಭಾವಿತಳಾಗಿದ್ಲು ಅನ್ನೋದನ್ನು ಗಮನಿಸ್ತಾ ಇದ್ವಿ. ಅವರ ಭವ್ಯ ವ್ಯಕ್ತಿತ್ವ, ಕಂಚಿನ ಕಂಠಧ್ವನಿ, ಮಿನುಗುವಂತಹ ಕಣ್ಗಳು, ಸುಂದರವಾದ ಉಡುಗೆ, ಪ್ರತಿ ಸಲ ಸುತ್ತಿಕೊಳ್ಳಬೇಕಾದಂತಹ ಅವರ ಪೇಟ, ಇದೆಲ್ಲ ಆಕೆ ಅಚ್ಚರಿಯಿಂದ ದಿಟ್ಟಿಸಿ ನೋಡ್ತಿದ್ಲು. ಆಕೆಗೆ ಸ್ವಾಮೀಜಿ ಭಾರತದ ಅನೇಕ ವಿಷಯಗಳನ್ನು ಕಣ್ಣಿಗೆ ಕಟ್ಟುವ ಹಾಗೆ ಹೇಳ್ತಿದ್ರು. ಸ್ವಾಮೀಜಿ ಹೊರಗಿಂದ ಎಲ್ಲರೂ ಬಂದರೆ ಸಾಕು, ಓಡಿ ಹೋಗಿ ಸ್ವಾಮೀಜಿಯ ತೊಡೆಯನ್ನು ಏರಿ, ಅವರ ಮಡಿಲನ್ನು ಏರಿ, ನನಗೆ ಇನ್ನೊಂದು ಕತೆ ಹೇಳಿ ಸ್ವಾಮೀಜಿ ಅಂತ ಕಾಡ್ತಿದ್ದಂಥ ನೆನಪುಗಳು ಎಲ್ಲವುದನ್ನು ಕೂಡ ಕಾರ್ನೆಲಿಯ ಇವತ್ತಿಗೂ ಕೂಡ ಹಿಂದೆ ಈಗ ಎಲ್ಲೋ ನಡೆದ ಹಾಗೆ ನೆನಪು ಮಾಡ್ಕೊಳ್ತಿದ್ದನ್ನು ಗಮನಿಸಿದ್ವಿ. ಶ್ರೀಮತಿ ಲಿಯಾನ್ ಅವ್ರಿಗೆ ಹಣವನ್ನು ಸ್ವಾಮೀಜಿ ತಂದು ಕೊಡ್ತಿದ್ರು ಕಾರ್ಯಕ್ರಮ ಮುಗಿಸಿ. ಅದನ್ನು ಶ್ರೀಮತಿ ಲಿಯಾನ್ ಎಲ್ಲವನ್ನು ಒಟ್ಟುಗೂಡಿಸಿ ಹೇಗೆ ಅದನ್ನು ಕಾಪಾಡ್ತಿದ್ಲು ಅನ್ನೋದನ್ನು ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ. ಹೀಗೆ ಒಂದು ಘಟನೆ ನಡೀತು. ಒಂದು ದಿನ ಸ್ವಾಮೀಜಿ ಎಮಿಲಿ ಲಿಯಾನ್ ಹತ್ರ ಬಂದು ಹೇಳಿದ್ರು, ನಾನು ಇಲ್ಲಿ ನನ್ನ ಜೀವನದ ದೊಡ್ಡ ಪ್ರಲೋಭನೆಗೆ ಒಳಗಾಗ್ಬಿಟ್ಟೆ ಅಂತ ಉದ್ಗರಿಸಿದ್ರು. ಆಗ ಆ ಅಜ್ಜಿ ಕೀಟ್ಲೆ ಮಾಡ್ತಾ ಕೇಳಿದ್ಲು, ಯಾರಿರಬಹುದೋ ಆ ಭಾಗ್ಯವಂತೆ ಅಂತ. ಆಗ ಸ್ವಾಮೀಜಿ ಗಟ್ಟಿಯಾಗಿ ನಗ್ತಾ, ಓಹ್, ಅದು ಹೆಂಗಸಲ್ಲ, ಸಂಘಟನೆ ಅಂದರು. ನಂತರ ಸ್ವಾಮೀಜಿ ತಮಗೆ ಸಂಘಟನೆಯ ಅಂಶ ಅಷ್ಟೊಂದು ಮೆಚ್ಚುಗೆ ಆದದ್ದು ಯಾಕೆ ಅಂತ ವಿವರಿಸಿ ಹೇಳ್ತಾರೆ. ನೋಡಿ, ನಮ್ಮಲ್ಲಿ ಶ್ರೀರಾಮಕೃಷ್ಣರ ಸನ್ಯಾಸಿ ಶಿಷ್ಯರೆಲ್ಲ ಚೆಲ್ಲಾಪಿಲ್ಲಿಯಾಗಿದ್ದಾರೆ. ಅವರು ಯಾವುದಾದ್ರೂ ಹಳ್ಳಿಗೆ ಹೋಗ್ತಾರೆ, ಅಲ್ಲಿ ಒಂದು ಮರದ ಬುಡದಲ್ಲಿ ಕುಳಿತುಕೊಳ್ತಾರೆ. ಜನ ತಮ್ಮ ಹತ್ರ ಬಂದು ಏನಾದರೂ ಒಂದು ಸಹಾಯ ಪಡೆಯೋದಾದ್ರೆ ಪಡೆದುಕೊಳ್ಳಿ ಅಂತ. ಹೀಗೆ ಆ ಸನ್ಯಾಸಿಗಳಿಂದ ಲೋಕಸೇವೆಯೇನೋ ನಡೀತಾ ಇದೆ ಅಂತದ್ದಾದರೂ ಕೂಡ ಅದು ತೀರ ಅಲ್ಪ ಪ್ರಮಾಣದಲ್ಲಿ. ಹಾಗಾಗಿ ಇದೇ ಜನಬಲವನ್ನು ಸರಿಯಾಗಿ ಸಂಘಟನೆ ಮಾಡೋದಕ್ಕೆ ಸಾಧ್ಯವಾದರೆ ಅದೆಷ್ಟೊಂದು ಅದ್ಭುತವಾದ ಕಾರ್ಯಗಳನ್ನು ಸಾಧಿಸಬಹುದು ಅನ್ನೋದನ್ನು ನಾನು ಈ ಅಮೆರಿಕಾದಲ್ಲಿ ಕಂಡುಕೊಂಡೆ ಅಂದರು.
ಆದರೆ ಅವರು ಸಂಘಟನೆಯ ಅನುಕೂಲತೆಗಳನ್ನು ಮನಗಂಡಿದ್ರು ಅಂತಾದರೂ ಕೂಡ ಯಾವ ಬಗೆಯ ಸಂಘವೂ ಕೂಡ ಭಾರತೀಯ ಹಿನ್ನೆಲೆಗೆ ಸೂಕ್ತವಾದಿತ್ತು ಅನ್ನೋದ್ರ ಬಗ್ಗೆ ಸ್ವಾಮೀಜಿ ಇನ್ನೂ ನಿರ್ಧಾರಕ್ಕೆ ಬಂದಿರಲಿಲ್ಲ. ಯಾಕೆ ಅಂದರೆ ಸಂಘ ಅಂದ ಮೇಲೆ ಕೆಲವು ಅನನುಕೂಲತೆಗಳು, ಲೋಪದೋಷಗಳು ಕೂಡ ಕಂಡುಬರುತ್ತೆ. ಅವರಿಗೆ ಅದು ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಸಂಘ ನಿರ್ಮಾಣದೊಂದಿಗೆ ಅಮೆರಿಕಾದ ಯಾವ ಬಗೆಯ ಒಳ್ಳೆಯ ಅಂಶಗಳನ್ನು ಭಾರತಕ್ಕೆ ಒಯ್ದರೆ ಅದರಿಂದ ಹೆಚ್ಚು ಪ್ರಯೋಜನವಾಗುತ್ತೇನೋ ಅಂತ ಸ್ವಾಮೀಜಿ ಅಧ್ಯಯನ ಮಾಡ್ತಿದ್ರು. ಆದರೆ ಶ್ರೀಮತಿ ಎಮಿಲಿ ಹಾಗೆ ಹಾಸ್ಯಕ್ಕೆ ಹೇಳಿದ್ರು ಕೂಡ ಅವ್ರಿಗೆ ಸ್ವಲ್ಪ ಆತಂಕವೂ ಇಲ್ದಿದ್ರೆ ಅದರಲ್ಲಿ ಆಶ್ಚರ್ಯ ಏನಿಲ್ಲ. ಯಾಕೆ ಅಂದರೆ ಸ್ವಾಮೀಜಿಯ ಧೀರ ಮನಮೋಹಕ ವ್ಯಕ್ತಿತ್ವವನ್ನು ಕಂಡು ಪ್ರತಿಯೊಬ್ಬರೂ ಆಕರ್ಷಿತರಾಗ್ತಿದ್ರು. ನೂರಾರು ಜನ ಸ್ತ್ರೀಯರು ಅವರನ್ನು ಒಮ್ಮೆಯಾದರೂ ಮಾತನಾಡಿಸೋದಕ್ಕೆ ಉತ್ಸಾಹದಿಂದ ಮುಂದಾಗ್ತಾ ಇದ್ರು. ಏನಾದರೂ ಮಾಡಿ ಅವರ ಗಮನವನ್ನು ತಮ್ಮ ಕಡೆಗೆ ಸೆಳೀಬೇಕು ಅಂತ ನಾನಾ ವಿಧವಾಗಿ ಪ್ರಯತ್ನ ಮಾಡ್ತಿದ್ರು. ಆದರೆ ಸ್ವಾಮೀಜಿ ಅವರ ಪ್ರಚಂಡ ಬುದ್ಧಿಶಕ್ತಿಯಿಂದ, ಆಧ್ಯಾತ್ಮಿಕ ಶಕ್ತಿಯಿಂದ ಕೂಡಿದ್ದವರು ಅಂತಾದರೂ ಕೂಡ ಲೌಕಿಕ ವಿಚಾರಗಳಲ್ಲಿ ಅವರು ಬಹಳ ಹಿಂದೆಲೆ ಅದೆಲ್ಲದನ್ನ ಬಿಟ್ಟಾಗಿತ್ತು. ಅಲ್ದಲೇ ಅವರು ಯೌವನದ ಶಿಖರದಲ್ಲಿದ್ದಾರೆ. ಹಾಗಾಗಿ ಇದೆಲ್ಲದನ್ನ ಗಮನಿಸಿದಂತಹ ಶ್ರೀಮತಿ ಎಮಿಲಿ ಲಿಯಾನ್ ಅವರು ತೀವ್ರವಾಗಿ ಆತಂಕಗೊಳ್ತಿದ್ರು. ಈ ಲಲನೆಯರು ಎಲ್ಲಿ ಸ್ವಾಮೀಜಿಯನ್ನ ಮರಳುಗೊಳಿಸ್ಬಿಡ್ತಾರೋ, ಎಲ್ಲಿ ಸ್ವಾಮೀಜಿ ಅವರ ಬಲೆಗೆ ಸಿಕ್ಕಿಕೊಂಡು ಬಿಡ್ತಾರೋ ಅಂತ ಚಟ್ಪಡಿಸ್ತಿದ್ರು. ಒಂದ್ಸಲ ಸ್ವಾಮೀಜಿಗೆ ಆ ಬಗ್ಗೆ ಸೂಕ್ಷ್ಮವಾಗಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ತಮ್ಮ ಬಗ್ಗೆ ಈಕೆ ಅಷ್ಟೊಂದು ಕಾಳಜಿ ವಹಿಸೋದನ್ನು ಕಂಡು ಅವರಿಗೆ ಮೋಜು ಅಂತ ಅನ್ಸಿದ್ರು ಕೂಡ ಇನ್ನೊಂದು ಕಡೆ ಸಂತೋಷ ಆಯಿತು. ಸ್ವಾಮೀಜಿ ವಿಶ್ವಾಸದಿಂದ ಆಕೆಯ ಕೈಯನ್ನು ತಟ್ಟಿ ಹೇಳಿದ್ರು, ಪ್ರೀತಿಯ ತಾಯಿ, ಎಮಿಲಿ ಲಿಯಾನ್ ಅವ್ರಿಗೆ ಹೇಳ್ತಿದ್ದಾರೆ, ಪ್ರೀತಿಯ ತಾಯಿ, ನನ್ನ ವಿಷಯದಲ್ಲಿ ನೀವೇನು ಹೆದರ್ಕೋಬೇಡಿ. ಭಾರತದಲ್ಲಿ ನಾನು ಬಡ ರೈತನೊಬ್ಬ ಕೊಟ್ಟಂತಹ ರೊಟ್ಟಿಯನ್ನು ತಿಂದು ಆಲದ ಮರದ ಕೆಳಗಡೆ ಮಲಕ್ಕೊಳ್ತಾ ಇದ್ದಿದ್ದು ನಿಜ. ಆದರೆ ರಾಜ ಮಹಾರಾಜರ ಅರಮನೆಗಳಲ್ಲಿ ಅವರ ಅತಿಥಿಯಾಗಿದ್ದುಕೊಂಡು ಅವರು ನೇಮಿಸಿದಂತಹ ಪರಿಚಾರಿಕೆಯಿಂದಲೇ ರಾತ್ರಿ ಇಡೀ ಬೀಸಣಿಗೆಯಿಂದ ಗಾಳಿಯನ್ನು ಹಾಕಿಸ್ಕೊಳ್ತಿದ್ದೂ ಸತ್ಯ. ಈ ಬಗೆಯ ಆಕರ್ಷಣೆಗಳೆಲ್ಲ ನನಗೆ ರೂಢಿಯಾಗ್ಬಿಟ್ಟಿದೆ, ನೀವೇನು ಹೆದರಬೇಡಿ ಅಂತ ಸ್ವಾಮೀಜಿ ಶ್ರೀಮತಿ ಎಮಿಲಿ ಲಿಯಾನ್ ಅವ್ರಿಗೆ ಭರವಸೆಯನ್ನು ಕೊಟ್ಟರು. ಸ್ವಾಮೀಜಿ ಹೀಗೆ ಹೇಳಿದ್ರು ಅಂತಾದರೂ ಕೂಡ ಅಮೆರಿಕಾದ ಅದೆಷ್ಟೋ ಜನರಿಗೆ ಸನ್ಯಾಸ ಧರ್ಮದ ವಿಷಯ ಅರ್ಥ ಆಗ್ತಿರ್ಲಿಲ್ಲ. ತಮ್ಮ ಪಾದ್ರಿಗಳ ಹಾಗೆ ಇವರೂ ಕೂಡ ವೃತ್ತಿ ನಿರತ ಪ್ರಚಾರಕರು ಅಂತ ಭಾವಿಸ್ತಿದ್ರು.
ಎಷ್ಟೋ ಜನ ಕುತೂಹಲಕ್ಕಾಗಿ ಅವರನ್ನ ನಿಮಗೆ ಮದುವೆ ಆಗಿದೆಯೇನೋ ಅಂತ ಪ್ರಶ್ನಿಸ್ತಿದ್ರು. ಅವರ ಸುಂದರ ಪ್ರತಿಭಾನ್ವಿತ ವ್ಯಕ್ತಿತ್ವವನ್ನು ನೋಡಿ ಮೋಹಿತರಾಗಿ ಕೆಲವು ಮಹಿಳೆಯರು ಅವರನ್ನು ಮದುವೆಯಾಗೋದಕ್ಕೆ ಮುಂದಾಗಿದ್ರು. ಒಂದ್ಸಲ ಅತ್ಯಂತ ಶ್ರೀಮಂತ ಮಹಿಳೆಯೊಬ್ಳು, ಸ್ವಾಮೀಜಿ, ನಾನು ನನ್ನ ಸಕಲ ಸಂಪತ್ತಿನ ಜೊತೆಗೆ ನನ್ನನ್ನು ಕೂಡ ನಿಮ್ಮ ಪಾದಗಳಿಗೆ ಸಮರ್ಪಿಸ್ಕೊಳ್ಳೋದಕ್ಕೆ ಸಿದ್ಧನಾಗಿನಿ ಅಂತ ಮುಂದಾದ್ಲು. ಆಗ ಸ್ವಾಮೀಜಿ ಹೇಳ್ತಾರೆ, ತಾಯಿ, ನಾನೊಬ್ಬ ಸನ್ಯಾಸಿ, ಸನ್ಯಾಸಿಗೆ ಮದುವೆ ಅಂತ ಅಂದರೆ ಏನಮ್ಮ? ನನ್ನ ಪಾಲಿಗೆ ಎಲ್ಲ ಸ್ತ್ರೀಯರು ಕೂಡ ನನ್ನ ಹೆತ್ತ ತಾಯಿಗೆ ಸಮ ಅಂತ ಉತ್ತರ ಕೊಟ್ರು. ಕಾರ್ನೇಲಿಯಾ ಕಾಂಗಾರಳ ಚಿಕ್ಕಮ್ಮ ಹಾಗೆ ಚಿಕ್ಕಪ್ಪ ಇಬ್ಬರೂ ಕೂಡ ಸುಶಿಕ್ಷಿತರು, ತುಂಬ ಬುದ್ಧಿವಂತರಿದ್ರು. ಇವರಿಗೆ ಸ್ವಾಮೀಜಿಯ ಪ್ರತಿಭೆಯ ಬಗ್ಗೆ ತುಂಬ ಮೆಚ್ಚುಗೆ ಇತ್ತು. ಒಂದ್ಸಲ ಅವರು ತಮ್ಮ ಸ್ನೇಹಿತರಾದಂಥ ಕೆಲವು ಪ್ರಾಧ್ಯಾಪಕರು ಹಾಗೆ ಪತ್ರಕರ್ತರ ಮುಂದೆ ಸ್ವಾಮೀಜಿಯನ್ನ ಹೊಗಳಿ ಕೊಂಡಾಡಿದ್ರು. ಆಗ ಆ ಸ್ನೇಹಿತರು ನಗ್ತಾ ಹೇಳ್ತಾರೆ, ಈಗಿನ ಕಾಲದ ವಿಜ್ಞಾನಿಗಳು, ಮನಃಶಾಸ್ತ್ರಜ್ಞರು ಆ ಸ್ವಾಮಿಯ ಧಾರ್ಮಿಕ ನಂಬಿಕೆಗಳೆಲ್ಲದನ್ನ ನಿಮಿಷದಲ್ಲಿ ಬುಡಮೇಲು ಮಾಡಿಬಿಡ್ತಾರೆ ಅಂತ ಪರಿಹಾಸ ಮಾಡಿದ್ರು. ಆಗ ಕಾರ್ನೇಲಿಯಾಳ ಚಿಕ್ಕಮ್ಮ ಹೇಳ್ತಾಳೆ, ನಾನು ಮುಂದಿನ ಭಾನುವಾರ ಇಲ್ಲಿಗೆ ಬರೋ ಹಾಗೆ ಸ್ವಾಮೀಜಿಯನ್ನ ಒಪ್ಪಿಸ್ತೇನೆ, ನೀವೆಲ್ಲ ಆ ದಿವಸ ಬಂದು ಅವರನ್ನ ಮಾತನಾಡಿಸ್ತೀರಾ? ಆ ಬುದ್ಧಿವಂತ ಸ್ನೇಹಿತರು ಈ ಯೋಜನೆಗೆ ಒಪ್ಕೊಂಡ್ರು. ಅದರ ಹಾಗೆ ಮುಂದಿನ ಭಾನುವಾರ ಎಲ್ಲರನ್ನ ಊಟಕ್ಕೆ ಕರೀಲಾಯಿತು. ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಪ್ರಾರಂಭ ಆಯಿತು. ಹೀಗೆ ತುಂಬ ಕುತೂಹಲಕರವಾದ ಚರ್ಚೆ ಅಲ್ಲಿ ಏರ್ಪಾಟಾಗಿದೆ. ಸ್ವಾಮೀಜಿಯಲ್ಲಿ ಭಾಗವಹಿಸದಲೇ ಇದ್ರೂ ಕೂಡ ಆಸಕ್ತಿಯಿಂದ ಆ ಚರ್ಚೆಯನ್ನ ನೋಡ್ತಾ ಕೂತ್ರು. ಕುಬೇರನ ಭಂಡಾರವನ್ನು ಮೀರಿಸುವಂತಹ ಸ್ವಾಮೀಜಿಯವರ ಜ್ಞಾನ ಭಂಡಾರ ಅನ್ನುವಂಥದ್ದು ಅದನ್ನು ಕಂಡು ಪ್ರಾಧ್ಯಾಪಕರು, ಪತ್ರಕರ್ತರು ಬೆರಗಾಗ್ಬಿಟ್ರು. ಜೊತೆ ಜೊತೆಗೆ ಅವರ ಹಾಸ್ಯ ಪ್ರಜ್ಞೆಯೂ ಕೂಡ ಪಾದರಸದ ಹಾಗೆ ಚುರುಕಾಗಿರೋದನ್ನು ಸೇರಿಸ್ಕೊಂಡು ಸಂಭಾಷಣೆ ಅತ್ಯಂತ ಅತ್ಯಂತ ಆಹ್ಲಾದಕರವಾಗಿರ್ತಿತ್ತು. ಹಲವಾರು ಪೌರ್ವಾತ್ಯ ಧರ್ಮಗಳ ಜ್ಞಾನ ಅಷ್ಟೇ ಅಲ್ಲದೆ ಬೈಬಲ್, ಕುರಾನುಗಳು ಕೂಡ ಸಂಪೂರ್ಣ ತಿಳುವಳಿಕೆ, ಆಧುನಿಕ ವಿಜ್ಞಾನ ಮನಃಶಾಸ್ತ್ರಗಳ ಮೇಲೆ ಅವ್ರಿಗಿದ್ದಂತಹ ಹತೋಟಿ ಆಶ್ಚರ್ಯಕರವಾಗಿಬಿಟ್ಟಿತ್ತು. ಕಡೆಗೆ ಈ ಸಂಶಯಾತ್ಮರ ಸಂಶಯಗಳೆಲ್ಲ ಪರಿಹಾರ ಆಯಿತು. ಸ್ವಾಮೀಜಿ ಬಗ್ಗೆ ಹೃತ್ಪೂರ್ವಕ ಮೆಚ್ಚುಗೆಯನ್ನ, ಆದರವನ್ನು ಕೂಡ ಹೊತ್ತು ಆ ಜಾಗದಿಂದ ಎಲ್ಲರೂ ಬೀಳ್ಕೊಂಡ್ರು. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.